ಕರ್ನಾಟಕದಲ್ಲಿ ಜಾತಿ ಗಣತಿಗೆ ಒಂದು ತಾರ್ಕಿಕ ಅಂತ್ಯನೇ ಸಿಗೋದಿಲ್ವೇನೋ ಅನ್ನೋ ರೀತಿಯಲ್ಲಿ ಬೆಳವಣಿಗೆಗಳು ನಡೀತಾ ಇದೆ. 2015ರಿಂದ ಆರಂಭ ಆಗಿ 2025 ಈ 10 ವರ್ಷಗಳಲ್ಲಿ ಒಂದು ಸಮೀಕ್ಷೆಯನ್ನ ಮಾಡಿ ಅದನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಂಪೂರ್ಣ ಬಹುಮತದಲ್ಲಿರುವ ಒಂದು ಸರ್ಕಾರಕ್ಕೂ ಅದರದ್ದೇ ಇಲಾಖೆ ಮತ್ತು ಅದರದ್ದೇ ಸಚಿವರುಗಳ ವಿರೋಧ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಕ್ತ ಆಗ್ತಾ ಇದೆ. ಹಿಂದಿನ ಕಾಂತರಾಜು ಆಯೋಗ ಜಯಪ್ರಕಾಶ್ ಹೆಗ್ಡೆ ಅವರ ಮುಖಾಂತರವಾಗಿ ಸರ್ಕಾರಕ್ಕೆ ಸಮೀಕ್ಷಾ ವರದಿಯನ್ನ ಸಲ್ಲಿಕೆ ಮಾಡಿತ್ತು. ಆದ್ರೆ ಆ ವರದಿ ಬಹಳ 10 ವರ್ಷ ಹಳೇದಾಗಿರೋ ಕಾರಣಕ್ಕಾಗಿ ಹೊಸದಾಗಿ ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನ ಮಾಡೋಣ ಅಂತ ಹೇಳಿದ್ರು. ಆ ವೈಜ್ಞಾನಿಕತೆಗೆ ಪೂರಕವಾಗಿ ತೆಲಂಗಾಣ ಮಾದರಿಯನ್ನ ಅನುಸರಿಸಿ ಪ್ರಶ್ನೆಗಳನ್ನ, ಮಾದರಿಗಳನ್ನ ಹೆಚ್ಚು ಮಾಡಿ ಯಾವುದೇ ರೀತಿ ಲೋಪ ಆಗದಂತೆ ಮಾಡಬೇಕು ಅಂತ ಕಳೆದ 1.5 ತಿಂಗಳ ಹಿಂದೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ರು ಹಿಂದುಳಿದ ಆಯೋಗಕ್ಕೆ ಮತ್ತು ಅಧಿಕಾರಿಗಳಿಗೆ. ಆದ್ರೆ ಈಗ ಆಗ್ತಿರೋ ಬೆಳವಣಿಗೆ ನೋಡಿದ್ರೆ ದೊಡ್ಡ ಅವಾಂತರಗಳು ಈ ನಿಟ್ಟಿನಲ್ಲಿ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮೊದಲಿಗೆ ಹೊಸದಾಗಿ ಸೇರಿಸಿರುವ ಜಾತಿಗಳು ಬಹಳ ಗೊಂದಲವನ್ನ ಉಂಟು ಮಾಡ್ತಿದೆ. ಈಗ ನಮ್ಗೆ ಬರ್ತಿರೋ ಮಾಹಿತಿ ಏನು ಅಂತಂದ್ರೆ 1,75,000 ಶಿಕ್ಷಕರನ್ನ 22ನೇ ತಾರೀಕಿಂದ 7ನೇ ತಾರೀಕು ಸಮೀಕ್ಷೆ ಮಾಡೋದಕ್ಕೆ, ನಿಯೋಜನೆ ಮಾಡೋದಕ್ಕೆ ಸರ್ಕಾರ ಸಿದ್ಧವಾಗಿತ್ತು. ಅವ್ರಿಗೊಂದು ಕೈಪಿಡಿ ಕೊಡ್ಬೇಕಲ್ಲ, ಆ ಕೈಪಿಡಿಗಾಗಿ 2 ಲಕ್ಷ ಕೈಪಿಡಿಗಳನ್ನ ಮುದ್ರಿಸಲಾಗಿತ್ತಂತೆ. ಆದ್ರೆ ಅಲ್ಲಿ ಬಹಳಷ್ಟು ಲೋಪದೋಷಗಳಿದ್ದ ಕಾರಣಕ್ಕಾಗಿ ಅದನ್ನ ಬಳಸೋಕೆ ಆಗೋದಿಲ್ಲ, ಹೊಸದಾಗಿ ಕೈಪಿಡಿ ತಯಾರಿಸಬೇಕು ಅನ್ನೋ ಮಾಹಿತಿ ಇದೆ. ಹಾಗಾಗಿ ಗೊಂದಲಗಳು ಉಂಟಾಗಿ ಇವತ್ತು ಸಂಪುಟ ಸಭೆಯಲ್ಲೂ ಇದು ಚರ್ಚೆ ಆಯ್ತು. ಅನಂತರ ಕೆಲವು ಸಚಿವರುಗಳು ಅವರೇ ಸೇರಿ ತಂಗಡಿಯವರ ನೇತೃತ್ವದಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ. ನಾಳೆ ಬೆಳಗ್ಗೆ 8:30ಕ್ಕೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾರೆ. DK Shivakumar ಕೂಡ ಮಾತಾಡಿದ್ದಾರೆ. ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಾವು ನಮ್ಮ ಅಭಿಪ್ರಾಯವನ್ನೆಲ್ಲ ಹೇಳಿದೀವಿ, ನಾವು ಚರ್ಚೆ ಮಾಡಿದೀವಿ, ಆ ಚರ್ಚೆಯ ಸಾರಾಂಶವನ್ನ ಅವರಿಗೆ ತಲುಪಿಸಿದೀವಿ ಅಂತ. ಈಗ ತೀರ್ಮಾನವನ್ನ ಮುಖ್ಯಮಂತ್ರಿಗಳು ತೆಗೆದುಕೊಳ್ಬೇಕು. ಬಹಳಷ್ಟು ತಾಂತ್ರಿಕ ಸಮಸ್ಯೆಗಳಿದೆ. ಒಂದು, ಹೊಸದಾಗಿ ಜಾತಿಯನ್ನ ಸೇರಿಸಿದ್ದು ಯಾಕೆ ಮತ್ತು ಇಷ್ಟು ಜಾತಿಗಳನ್ನ ಹೊಸದಾಗಿ ಹೇಗ್ ಸೇರಿಸಿದ್ರಿ, ಅದನ್ನ ಹೇಗೆ ಶಿಕ್ಷಕರು ಅಥವಾ ಯಾವ್ದಾದ್ರು ಒಂದು ಸಮೀಕ್ಷೆ ಮಾಡುವಂತಹ ವ್ಯಕ್ತಿ ಅದನ್ನ ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಅದ್ರ ಜೊತೆಲಿ ಲಿಂಗಾಯತದನ್ನ ಕೂಡ ಸಮಸ್ಯೆ ಆಗ್ತಾ ಇದೆ. ಅವರನ್ನ ಧರ್ಮದ ವ್ಯಾಪ್ತಿಯಲ್ಲಿ ಅವರು ನಾವು ಬೇರೆ ಬೇರೆ ಅಂತ ಹೇಳ್ತಾರೆ, ಅಥವಾ ಕೆಲವರು ಜಾತಿಯನ್ನ ಒಡೆಯೋ ಪ್ರಯತ್ನ ಅಂತ ಹೇಳ್ತಾರೆ, ಎಲ್ರು ಒಂದೇ ಕಡೆಯಲ್ಲಿ ಗುರುತಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆದ್ರೆ ಪ್ರತ್ಯೇಕ ಲಿಂಗಾಯತ ಧರ್ಮದವರು ನಮಗೆ ಪ್ರತ್ಯೇಕ ಧರ್ಮದ ಕಾಲಂ ಬೇಕು ಅಂತ ಹೇಳ್ತಾರೆ. ಇನ್ನೊಂದ್ ಕಡೆಯಲ್ಲಿ ಮತಾಂತರ ಆಗಿರುವಂತಹ ಹಿಂದೂ ಸಮುದಾಯದ ಜಾತಿಯ ಅಂದ್ರೆ ಅವರ ಉಪಜಾತಿಯ ಕ್ರಿಶ್ಚಿಯನ್ ಜೊತೆಗೆ ಅವರ ಉಪಜಾತಿಯನ್ನ ಪ್ರಸ್ತಾಪ ಮಾಡಿರುವುದು ಕೂಡ ಗೊಂದಲಕ್ಕೆ ಕಾರಣ ಆಗತ್ತೆ ಅಂತ ಕೋರ್ಟ್ ಮೊರೆಯನ್ನು ಕೂಡ ಹೋಗಿದ್ದಾರೆ. ಯಾಕೆಂದ್ರೆ ಅವರ ಕ್ರಿಶ್ಚಿಯನ್ ಅನ್ನೋ ಇರೋ ಕಡೆ ಅವರ ಹಿಂದೂ ಉಪಜಾತಿಯನ್ನ ಅಲ್ಲಿ ಪ್ರಸ್ತಾಪ ಮಾಡಬಾರ್ದು ಅಂತ ಕೋರ್ಟ್ಗೆ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಇದೆಲ್ಲವೂ ಏನಾಗತ್ತೆ ಅಂತ ಗೊತ್ತಿಲ್ಲ. ಇನ್ನು ಕೆಲವು ಸಚಿವರು ಈ ಸಂದರ್ಭದಲ್ಲಿ ಆಗೋದಿಲ್ಲ, ಇದನ್ನ ಮುಂದೂಡಿ ಅನ್ನೋ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಅಂದ್ರೆ ಒಂದ್ ರೀತಿ ಗೊಂದಲದ ಗೂಡಾಗಿದೆ. ಯಾವುದನ್ನ ಅತ್ಯಂತ ಪಾರದರ್ಶಕವಾಗಿ ವೈಜ್ಞಾನಿಕವಾಗಿ ಪ್ರಶ್ನೆಗೆ, ಚರ್ಚೆಗೆ ಅಥವಾ ಯಾರು ಕೈ ಪಟ್ಟು ಮಾಡಿ ತೋರಿಸೋ ರೀತಿಯಲ್ಲಿ ಇರಬಾರ್ದು ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆ ತರದ ಒಂದು ಸಮೀಕ್ಷೆಯನ್ನ ನಡೆಸಬೇಕು ಅಂತ ಹೇಳಿದ್ರು. ಆ ತರದ ಸಮೀಕ್ಷೆ ನಡೆಸುವ ಯಾವುದೇ ಸೂಚನೆಗಳು ಈ ಬಾರಿ ಅಂದ್ರೆ 22ರಿಂದ ಆರಂಭ ಆಗಿದ್ದೇ ಆದ್ರೆ ಆ ತರದ ಸೂಚನೆಗಳು ಕಾಣಿಸ್ತಾ ಇಲ್ಲ. ಇನ್ನು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ನಾವು ಈ ಸಂದರ್ಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಕೊಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳ್ತಾರೆ. ಮುಂದಿನ ಬೆಳವಣಿಗೆಯನ್ನು ನಾವು ಕಾದ್ ನೋಡ್ತೀವಿ ಅಂತ. ಈಗ ಹೊಸದಾಗಿ ಪಟ್ಟಿಯನ್ನ ಸೇರಿಸಿದ್ರೆ ಅಷ್ಟು ಜಾತಿಯನ್ನ, ಉಪಜಾತಿಗಳನ್ನ ಯಾಕೆ ಸೇರಿಸಿದ್ರು, ಅದರ ಹಿಂದೆ ಏನ್ ಕಾರಣ ಇತ್ತು, ಇವೆಲ್ಲವೂ ಕೂಡ ಪ್ರಶ್ನೆ ಆಗತ್ತೆ. ಈ ಎಲ್ಲದರ ಬಗ್ಗೆ ನಮ್ ಜೊತೆಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಲಿಂಗಾಯತ ಹೋರಾಟಗಾರರು ಮತ್ತು ಚಿಂತಕರು ಆಗಿರುವಂತ ಡಾಕ್ಟರ್ ಜೆ.ಎಸ್. ಪಾಟೀಲ್ ಅವರಿದ್ದಾರೆ. ಸರ್ ನಮಸ್ತೆ, ಸ್ವಾಗತ.
ಶರಣಾರ್ಥಿ ಮೇಡಮ್, ಶರಣಾರ್ಥಿ.
ಡಾಕ್ಟರ್ ಜೆ.ಎಸ್. ಪಾಟೀಲ್ ಅವರೇ, ಈಗ ಜಾತಿ ಗಣತಿ ಅಂದ್ರೆ ಒಂದ್ ಕಡೆಯಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟಗಾರರಿದ್ದಾರೆ. ಅವರು ಬಹಳಷ್ಟು ವರ್ಷಗಳಿಂದ ನಾವು ಹಿಂದೂ ಧರ್ಮದ ವ್ಯಾಪ್ತಿಯಲ್ಲಿ ಇಲ್ಲ, ನಮ್ದು ಪ್ರತ್ಯೇಕ ಧರ್ಮ, ಪ್ರತ್ಯೇಕ ಚಳುವಳಿ ಅಂತ ಹೇಳ್ಕೊಳ್ತಾರೆ. ಆದ್ರೆ ಕೆಲವರು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಇದನ್ನ ಒಡೆಯೋದಕ್ಕೆ ಅಂತಾನೆ ಜಾತಿ ಜಾತಿಗಳ ನಡುವೆ ತಂದಿಡತ್ತೆ ಅಂತ ಈಗ್ಲೂ ಕೂಡ ಅದೊಂದು ಮಾತು ಕೇಳಿ ಬರ್ತಾ ಇದೆ. ಯಾವ ವ್ಯಾಪ್ತಿಯಲ್ಲಿ ಗುರುತಿಸ್ಕೊಳ್ಬೇಕು, ಎಷ್ಟು ಕಾಲಮ್ ಅನ್ನು ಇಡಬೇಕು ಅಂತ. ಅದ್ರ ಜೊತೆಗೆ ಉಪಜಾತಿಗಳನ್ನ ಸೇರಿಸಿದ್ದಾಗಿರ್ಬೋದು ಅಥವಾ ಹಿಂದೂ ಉಪಜಾತಿ ಜೊತೆಗೆ ಕ್ರಿಶ್ಚಿಯನ್ ಅಂತ ಸೇರಿಸಿದ್ದು, ಇವೆಲ್ಲವೂ ದೊಡ್ಡ ಸಮಸ್ಯೆ ಆಗ್ತಿದೆ, ಒಂದ್ ರೀತಿ ಗೊಂದಲ ಇದೆ. ಇದೆಲ್ಲದ್ರ ಬಗ್ಗೆ ತಮ್ಮ Point of View ಏನ್ ಸರ್?
ಮೇಡಮ್, ಮೊದಲನೇದಾಗಿ ಜಾತಿ ಗಣತಿ ಅಥವಾ ಇದು ಜಾತಿ ಗಣತಿ ಅನ್ನೋದಕ್ಕಿಂತಲೂ ಬಹಳ ತಪ್ಪಾಗಿ ಇದನ್ನ ಜಾತಿ ಗಣತಿ ಅಂದಿದ್ರ ಸಲುವಾಗಿನೇ ವಿವಾದ ಆಗಿದೆ ಅನ್ನೋ ಗೊತ್ತಿಲ್ಲ. ಇದು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂದ್ರೇನೆ ಬಹಳ ಸೂಕ್ತ ಅನಿಸ್ತದೆ ನನಗೆ. ನೀವು ಯಾವ ರೀತಿ ಅಂತಾದ್ರೂ ಕರೀರಿ, ಆದ್ರೆ ಜಾತಿ ಮನಸ್ಥಿತಿಗಳು ಯಥಾಸ್ಥಿತವಾದಿಗಳಿದಾರಲ್ಲ, ಅವರು ಸಾಮಾನ್ಯವಾಗಿ ಹಿಮ್ಮುಖ ಚಲನೆಯನ್ನೇ ಬಯಸ್ತಾರೆ, ಮುಮ್ಮುಖ ಚಲನೆ ಬಯಸೋದಿಲ್ಲ. ಪ್ರೋಗ್ರೆಸ್ ಅನ್ನ ಅವ್ರು ಲೈಕ್ ಮಾಡೋದಿಲ್ಲ. ಸರ್ಕಾರದ ಉದ್ದೇಶ ಒಳ್ಳೆಯದಿದೆ. ಇಡೀ ಕರ್ನಾಟಕದಲ್ಲಿ ವಾಸಿಸುವ ಎಲ್ಲ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಅದರ ಜೊತೆಗೆ ಅವರ ಸಂಖ್ಯೆ ಕೂಡ ಈ ಸಮೀಕ್ಷೆಯಿಂದ ಹೊರಬರ್ತದೆ. ರಾಜಕೀಯ ಕಾರಣಗಳಿಗಾಗಿ ಸಂಖ್ಯೆ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮಂತ್ರಿ ಸ್ಥಾನಕ್ಕೂ ಮತ್ತು ಶಾಸಕ ಸಂಖ್ಯೆಗೂ ನೇರವಾದ ಸಂಬಂಧ ಇದೆ ಅನ್ನೋದು ರಾಜಕಾರಣಿಗಳ ಆತಂಕ. ಇದು ಪ್ರತಿಯೊಂದು ಜಾತಿಯ ರಾಜಕಾರಣಿಗಳು ಈ Point of View ಕೂಡ ಥಿಂಕ್ ಮಾಡ್ತಾರೆ. ಕೇವಲ ಇದು ಒಂದೇ Point of View ಥಿಂಕ್ ಮಾಡೋದು ಅವರು. ಜನಾಂಗದ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು ಏನಿದಾವೆ ಅದು ಯಾವ ರಾಜಕಾರಣಿಗಳಿಗೂ ಯಾವುದೇ ಸಮುದಾಯದ ರಾಜಕಾರಣಿಗಳಿಗೂ ಅದರ ಬಗ್ಗೆ ಯಾವುದೇ ಕನ್ಸರ್ನ್ ಇಲ್ಲ. ಅವ್ರಿಗೆ ಬೇಕಾಗಿರೋದು ನಮ್ಮ ಸಂಖ್ಯೆ ಜಾಸ್ತಿ ಇದ್ರೆ ನಮ್ಮ ಕೋಟ ಜಾಸ್ತಿ ಆಗ್ತದೆ ಅನ್ನೋದು. ಆ ಕಾರಣದಿಂದ ನಾನು ಲಿಂಗಾಯತಕ್ಕೆ ಬಂದಾಗ ಲಿಂಗಾಯತರ ಸಂಖ್ಯೆ 1,20,00,000 ಮೊದಲಿನ ಸಮೀಕ್ಷೆಗಳಲ್ಲಿ ಇತ್ತು ಅಥವಾ ಜನಗಣತಿಯಲ್ಲಿ ಇತ್ತು. ಈಗ ಯಾಕೆ 66 ಲಕ್ಷಕ್ಕೆ ಬಂದಿದೆ ಅನ್ನೋ ಆರೋಪಗಳು ಕೇಳಿ ಬಂದವು ಕಾಂತರಾಜು ವರದಿ ಬಂದಾಗ. ಅದಿನ್ನೂ ಅನುಷ್ಠಾನ ಆಗಿರ್ಲಿಲ್ಲ, ಬಹಿರಂಗ ಕೂಡ ಆಗಿರ್ಲಿಲ್ಲ. ಅಪಸ್ವರಗಳು ಮುಖ್ಯವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರು ಇದರ ವಿರುದ್ಧ ಬಹಳ ದೊಡ್ಡ ಮಟ್ಟದ ಧ್ವನಿಯನ್ನ ಎತ್ತಿದ್ರು. ಕಾರಣ ಇಷ್ಟೇನೆ, 66 ಲಕ್ಷ ಜನಸಂಖ್ಯೆ ಬಂದಿರೋದಕ್ಕೆ ಕಾರಣ ಇದು ಸಮೀಕ್ಷೆ ಸರಿಯಾಗಿ ಆಗಿರ್ಲಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನಿಮ್ ಮನೆಗೆ ಬಂದಿಲ್ಲ, ಇಂಥವೆಲ್ಲ ಆರೋಪಗಳು ಬಂದವು. ಇವತ್ತಿಗೂ ಕೂಡ ಮೊದಲನೇ ತರಾನೇ ಈ ಸಮೀಕ್ಷೆ ಆದ್ರೆ ಅಥವಾ ಅದಕ್ಕಿಂತಲೂ ಇನ್ನೂ ಅಚ್ಚುಕಟ್ಟಾಗಾದ್ರೆ ಲಿಂಗಾಯತರ ಸಂಖ್ಯೆಯಲ್ಲಿ 66 ಲಕ್ಷಕ್ಕಿಂತಲೂ ಹೆಚ್ಚಿಗೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ ಲಿಂಗಾಯತರು ಮೀಸಲಾತಿಯ ಆಸೆಗೆ ಹಿಂದೂ ಬಣಜಿಗ, ಹಿಂದೂ ಗಾಣಿಗ, ಹಿಂದೂ ನೊಳಂಬ ಈ ತರ ಬರಸಲಿಕ್ಕೆ ಕಾರಣ ರಾಜಕಾರಣಿಗಳೇ. ವಿಶೇಷವಾಗಿ ಬಿಜೆಪಿ ಸರ್ಕಾರ ಇದ್ದಾಗ ಥರ್ಡ್ ಬಿ ಅಲ್ಲಿದ್ದಂತ ಲಿಂಗಾಯತರನ್ನ ಹಿಂದೂ ಬಣಜಿಗ, ಹಿಂದೂ ಗಾಣಿಗ ಅಂತ ಲಿಂಗಾಯತ್ ಟ್ಯಾಗ್ ಇಂದ ರಿಮೂವ್ ಮಾಡಿ ಅವರಿಗೆ 2A ಅಲ್ಲಿ ಏನು ಮೀಸಲಾತಿ ಕೊಡಿಸಿದ್ರು, ಆ ಕಾರಣದಿಂದ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ. ಜನ ಈಗ ಮೀಸಲಾತಿ ಆಸೆಗಾಗಿ ತಾವು ಲಿಂಗಾಯತ ಬಣಜಿಗ, ಲಿಂಗಾಯತ ಗಾಣಿಗ, ಲಿಂಗಾಯತ ಕುಂಬಾರ ಅಂತ ಬರೆಸೋದಕ್ಕೆ ಹಿಂದೇಟ್ ಹಾಕ್ತಾರೆ. ಲಿಂಗಾಯತರ ಸಂಖ್ಯೆ ಸಹಜವಾಗಿ ಕಡಿಮೆ ಆಗ್ತದೆ. ಇದರಲ್ಲಿ ಸರ್ಕಾರದ ಪಾತ್ರನೂ ಇರೋದಿಲ್ಲ ಅಥವಾ ಸಮೀಕ್ಷೆ ತಪ್ಪಾಗಿದೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ತಾವೇ ಮಾಡಿರುವ ಸ್ವಯಂಕೃತ ಅಪರಾಧ.
ಸಾರಿ ಟು ಇಂಟರ್,
ಹೇಳಿ.
ಕ್ಷಮಿಸಿ, ಇಂಟರಪ್ಟ್ ಮಾಡ್ತಾ ಇದ್ದೀನಿ. ಈಗ ಬಿಜೆಪಿಯವರು ಮತ್ತು ಕೆಲವು ಅಂದ್ರೆ ವೀರಶೈವ ಲಿಂಗಾಯತದ ಪರ ಇರೋರ್ದು ವಾದ ಏನು ಅಂತಂದ್ರೆ, ಲಿಂಗಾಯತವನ್ನ ಪ್ರತ್ಯೇಕವಾಗಿ ಗುರುತಿಸ್ಬೇಡಿ, ಅಂದ್ರೆ ಹಿಂದೂ ಉಪಜಾತಿಯಲ್ಲಿ ಅದನ್ನ ಗುರುತಿಸಿ ನಮ್ಮ ಸಂಖ್ಯೆಯನ್ನ ಈಗ ಹಿಂದೂ ಬಣಜಿಗ, ಹಿಂದೂ ಅಥವಾ ಯಾವ್ದಾದ್ರು ಲಿಂಗಾಯತ ಉಪಪಂಗಡಗಳನ್ನ ಹಿಂದೂ ಇಂದ ಗುರುತಿಸ್ಕೊಂಡ್ರೆ ಅವರೆಲ್ಲರನ್ನ ಒಂದ್ ಕಡೆಗೆ ಲಿಂಗಾಯತ್ ವೀರಶೈವ ಲಿಂಗಾಯತ ವ್ಯಾಪ್ತಿಯಲ್ಲಿ ಸೇರಿಸಿ ಸಂಖ್ಯೆಯನ್ನ ಗುಣಿಸಿ ಅನ್ನೋದು ಅವ್ರ ವಾದ ಇದೆ. ಈ ಸಾಧ್ಯತೆ ಹೇಗಿದೆ? ಟೆಕ್ನಿಕಲಿ ಇದನ್ನ ಹೇಗೆ ನೋಡ್ಬೋದು ನಾವಿದನ್ನ?
ಈಗ ನಾವು ಟೆಕ್ನಿಕಲಿ ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿಲ್ಲದೆ ಇರೋದ್ರಿಂದ ನಾವು ಹಿಂದೂವಲ್ಲೇ ಬರ್ತೀವಿ. ಆದ್ರೆ ನಮ್ಮ ಜಾತಿಗಳಲ್ಲಿ ನಾನು ಉಪಜಾತಿ ತಮಗೆ ಹೇಳಿದೆ, ಈಗ ಉಪಜಾತಿಯಲ್ಲಿ ಈಗ 2A ಮೀಸಲಾತಿಗಾಗಿ ಪಂಚಮಸಾಲಿಗಳು ಯಾಕೆ ಹೋರಾಡ್ತಾ ಇದ್ದಾರೆ? ನಾವು 3A ಅಲ್ಲಿ ಇದೀವಿ ಈಗ ಆಲ್ರೆಡಿ ಲಿಂಗಾಯತರು. ಲಿಂಗಾಯತ ಮತ್ತು ಎಲ್ಲ ಉಪಜಾತಿಗಳು 3B ಅಲ್ಲಿರೋದ್ರಿಂದ ಕೆಲವರು ಏನ್ ಮಾಡಿದ್ರು, ಬಣಜಿಗರನ್ನ ಗಾಣಿಗರನ್ನ ಹಿಂದೂ ಬಣಜಿಗ ಹಿಂದೂ ಗಾಣಿಗ ಅಂತ 2A ಅಲ್ಲಿ ಮೀಸಲಾತಿ ಕೊಟ್ರು. ಅದು ವಿಶೇಷವಾಗಿ ಬಿಜೆಪಿ ಸರ್ಕಾರ ಇರುವಾಗ ಜಗದೀಶ್ ಶೆಟ್ಟರ್ ಮತ್ತು ಯಡಿಯೂರಪ್ಪನವ್ರು ಮಾಡಿರೋ ಬಹಳ ದೊಡ್ಡ ಮಿಸ್ಟೇಕ್ ಇದು. ಹಾಗಾಗಿ ಲಿಂಗಾಯತರು ಒಡೆದು ಹೋಗಿದ್ದಾರೆ. ಲಿಂಗಾಯತರನ್ನ ಒಡೆದವ್ರು ಯಾರು? ಇವತ್ತು ಆರೋಪ ಮಾಡ್ತಾ ಇರೋರೇ ಒಡೆದವ್ರು. ಲಿಂಗಾಯತರನ್ನ ಬೇರೆ ಬೇರೆ ರೂಪದಲ್ಲಿ ಒಡೆದು ಮೀಸಲಾತಿ ಆಸೆಗಾಗಿ ಅವ್ರನ್ನ ಛಿದ್ರ ಮಾಡದವರು ಇವತ್ತು ಈ ಕಡೆ ಅಲ್ಪಸಂಖ್ಯಾತರ ಸ್ಥಾನಮಾನನೂ ಇಲ್ಲ, ಜಾತಿ ಸಮೀಕ್ಷೆನೂ ಇಲ್ಲ. ಲಿಂಗಾಯತರು ಯಾವುದಕ್ಕೂ ಮುಂದೆ ಹೋಗಬಾರದು, ಅವ್ರ ಸಂಖ್ಯೆ 20% ಆಗ್ಬೇಕು, ನಮ್ಮ ಕೋಟ ಗಟ್ಟಿ ಆಗ್ಬೇಕು ಅನ್ನೋದು ಅಷ್ಟು. ಒಂದು ಬಿಟ್ರೆ ರಾಜಕಾರಣಿಗಳಿಗೆ ಯಾವುದೇ ಸಾಮಾನ್ಯ ಜನರ ಕನ್ಸರ್ನ್ ಇಲ್ಲ ಅನ್ನೋದನ್ನ ನಾನು ಹೇಳ್ತೇನೆ.
ಓಕೆ, ಆದ್ರೆ ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಡಾಕ್ಟರ್ ಪಾಟೀಲ್ ಅವರೇ? ಯಾಕಂದ್ರೆ ಈಗ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಜನಗಣತಿ ಜೊತೆ ಜಾತಿ ಗಣತಿ ನಡೆಸುತ್ತೆ. ಆವಾಗ ನೀವು ಬಂದಾಗ ಕೇಂದ್ರ ಸರ್ಕಾರಕ್ಕೆ ಇನ್ಸ್ಟ್ರಕ್ಟ್ ಮಾಡಕ್ಕಂತೂ ಆಗೋಲ್ಲ, ನೀವು ಇದ್ರಲ್ಲೇ ಬರ್ಸ್ಬೇಕು, ಈ ಕಾಲಮ್ ಅಲ್ಲೇ ಬರ್ಸ್ಬೇಕು, ಈ ಉಪಜಾತಿಯಲ್ಲೇ ಬರ್ಸ್ಬೇಕು, ಈ ಪಂಗಡದಲ್ಲೇ ಬರ್ಸ್ಬೇಕು ಅಂತ. ಅವ್ರಿಗೆ ಯಾವ್ದು ಸೂಕ್ತನೋ ಅದನ್ನ ಬರೆಸ್ತಾರೆ, ಒಂದ್ ಅಂಕಿಅಂಶ ಅಂತೂ ನಮಗ್ ಸಿಗತ್ತೆ. ಈಗ ಇಲ್ಲಿ ಯಾಕೆ ತಕರಾರು ಅಂತ?
ಅಲ್ಲ, ಈಗ ರಾಜ್ಯದಲ್ಲಿ ಈ ತಕರಾರು ಮಾಡ್ತಾರ್ರಿ, ಕೇಂದ್ರದಲ್ಲೂ ಕೂಡ ಧರ್ಮದ ಕಾಲಂ ಇದ್ದೇ ಇರ್ತದೆ. ಜನಗಣತಿ ಬಂದಾಗ ಜನಗಣತಿ ಬೇರೆ, ಜಾತಿ ಸಮೀಕ್ಷೆ ಬೇರೆ. ಈಗ ಕೇಂದ್ರ ಸರ್ಕಾರ ಮೋಸ್ಟ್ಲಿ ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡ್ತದ ನನಗೆ ಗೊತ್ತಿಲ್ಲ, ಮಾಡಬಹುದಾ?
ಅನೌನ್ಸ್ ಮಾಡಿದ್ದಾರೆ ಸರ್, ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ, ಅಧಿಕೃತವಾಗಿ ಹೇಳಿದ್ದಾರೆ.
ಓಕೆ ಓಕೆ. ಮತ್ತೆ ಅಲ್ಲೂ ಕೂಡ ಇದೇ ಬರ್ತದಲ್ಲ, ಅಲ್ಲೂ ಕೂಡ ಇದೇ ತರ ಪ್ಯಾಟರ್ನ್, ಇದೇ ಒಂದು ಪ್ರಶ್ನೆಗಳು, ಪ್ರಶ್ನಾವಳಿಗಳು ಇವೆಲ್ಲ ಇದ್ದೇ ಇರ್ತವೆ. ಅದು ಮಾಡೋದೇನು ಇದು ಮಾಡೋದೇನು ಎರಡು ಒಂದೇ ಅಲ್ಲ.
ಅಲ್ಲ, ಈಗ ಸದ್ಯಕ್ಕೆ ಇದನ್ನ ತಡೆ ಹಿಡಿಯೋದ್ರೆ ಈಗ ನಿಮ್ಗೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡಿದ್ರು ಕೂಡ ಅಲ್ಲಿ ನೀವು ಹೇಳಿದ ಎರಡು ಬಲಿಷ್ಠ ಸಮುದಾಯಗಳು ಒಕ್ಕಲಿಗ ಮತ್ತು ಲಿಂಗಾಯತ, ಅದೇ ಸಚಿವರುಗಳೇ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಮೀಕ್ಷೆನೇ ಶುರುವಾಗಿಲ್ಲ.
ಹೌದು.
ಅದಕ್ಕಿಂತ ಮುಂಚೆನೆ ನೀವು ಇದನ್ನ ಹೇಳಿದ್ರೆ ಇದು ಆಗೋ ತರಾನೇ ಕಾಣಿಸ್ತಾ ಇಲ್ಲ, ಒಂದ್ ಸಮೀಕ್ಷೆ ನಡೆಯುತ್ತೆ ಅಂತಾನೆ ಅನಿಸ್ತಿಲ್ಲ ಪಾಟೀಲ್ರೆ.
ಇಲ್ಲ, ಇದು ಈ ಸಮೀಕ್ಷೆ ಮಾಡ್ಗುಡಿಸಬಾರ್ದು ಅನ್ನೋದು ಕಾಂಗ್ರೆಸ್ನಲ್ಲೇ ಬಹಳ ದೊಡ್ಡ ಷಡ್ಯಂತ್ರಗಳು ಇದಾವೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಬಹುಶಃ ಯಾರ್ಯಾರು ವಿರೋಧ ಮಾಡಿದ್ರು ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ಪತ್ರಿಕೆಗಳ ಮೂಲಕ ಯಾರ್ಯಾರು ವಿರೋಧ ಮಾಡಿದ್ರು ಜಾತಿ ಸಮೀಕ್ಷೆನ, ಕಾಂತರಾಜ್ ವರದಿಯನ್ನ, ಅದೇ ಶಕ್ತಿಗಳು ಇದರಲ್ಲಿ ಇದಾವೆ. ಲಿಂಗಾಯತರ ಸಂಖ್ಯೆ ಕಡಿಮೆ ಆಯ್ತು, ಸರಿಯಾಗಿ ಮಾಡಿದಿಲ್ಲ ಅನ್ನೋದೊಂದು ಕಾರಣ ಹೇಳಿದ್ರು. ಈಗ ಸರಿಯಾಗಿ ಮಾಡುವಾಗ ಯಾಕೆ ವಿರೋಧ ಮಾಡ್ತಾರೆ? ಬೇರೆ ಬೇರೆ ಸಣ್ಣ ಸಣ್ಣ ಕಾರಣಗಳು ಕೊಡ್ತಾರೆ. ಅಂತ ಸಣ್ಣ ಸಣ್ಣ ಮಿಸ್ಟೇಕ್ಗಳು ಆಗಿರ್ತವೆ, ಅವನ್ನೆಲ್ಲ ರೆಕ್ಟಿಫೈ ಮಾಡ್ಕೊಂಡು ಇಮಿಡಿಯೇಟ್ಲಿ ಇದು ಆಗ್ಬೇಕು ಅಂತ ಯಾರಾದ್ರೂ ಲಿಂಗಾಯತರಾಗ್ಲಿ ಒಕ್ಕಲಿಗರಾಗ್ಲಿ ಕಾಂಗ್ರೆಸ್ನಲ್ಲಿರೋರು ಆ ತರದ ಸದಾಶಯಗಳು ವ್ಯಕ್ತಪಡಿಸಿದಾರ? ನಮ್ಗೆ ನಿಮಗೆ ಗೊತ್ತಿದ್ದ ಹಾಗೆ ಇಲ್ಲ. ಇದು ಆಗ್ಲಿ ಅನ್ನೋದಿಲ್ಲ, ಇದನ್ನ ಸ್ಟಾಪ್ ಮಾಡಿ ಅನ್ನೋರೇನೆ. ಮತ್ತೆ ಇದನ್ನ ಆಟೋಮೆಟಿಕ್ ಆಗಿ ಕಾಂಗ್ರೆಸ್ನವರು ಯಾವ್ದು ಮಾಡೇಬಾರದು ಅನ್ನೋ ಮನಸ್ಥಿತಿ ಬಿಜೆಪಿ ಅವರಿಗಿದೆ. ಮಾಡಿದ್ರೆ ನಾವು ಮಾತ್ರ ಮಾಡ್ಬೇಕು. ಲಿಂಗಾಯತಕ್ಕೆ ಅಲ್ಪಸಂಖ್ಯಾತ ಸ್ಥಾನಮಾನ ಕೊಟ್ರೆ ಧರ್ಮ ಒಡೆದಂಗೆ, ತಾವು ಕೊಟ್ರೆ ಏನೂ ಆಗೋದಿಲ್ಲ, ನಾಳೆ ಕೊಡಬಹುದು ಅವರೇನೆ. ಜಾತಿ ಸಮೀಕ್ಷೆ ಕಾಂಗ್ರೆಸ್ನವ್ರು ಮಾಡಬಾರದು, ನಾವೇ ಮಾಡ್ಬೇಕು. ಬಿಜೆಪಿಯ ಬಂಡತನ ನಾವು ನೋಡ್ತಾನೆ ಬಂದಿದೀವಿ. ಈ ಕಾಂಗ್ರೆಸ್ನವರಲ್ಲಿ ಯಾವುದು ಸೈದ್ಧಾಂತಿಕವಾದಂತ ಗಟ್ಟಿತನ ಆಗ್ಲಿ, ಕಾಂಗ್ರೆಸ್ನವರಲ್ಲಿ ಸೈದ್ಧಾಂತಿಕವಾದ ಸ್ಪಷ್ಟತೆ ಆಗ್ಲಿ ಇಲ್ಲ.
ಕರೆಕ್ಟ್
ಅದಕ್ಕೊಂದು ಸೈದ್ಧಾಂತಿಕ ಹಿನ್ನೆಲೆನೇ ಹೋಗಿಬಿಟ್ಟಿದೆ ಈಗ ಅಲ್ಲಿ. ವ್ಯಕ್ತಿ ವ್ಯಕ್ತಿ ನಿರ್ಧಾರಗಳಾಗಿ ಅಲ್ಲಿ ಈ ತರದ ಗೊಂದಲಗಳಿದಾವೆ.
ಸರ್, ನನ್ ಕುತೂಹಲ ಕೇಳ್ತಾ ಇದೀನಿ. ನನ್ಗಿದು ಕಾನೂನು ಹೋರಾಟದ ಬಗ್ಗೆ ಅಷ್ಟು ಅರಿವಿಲ್ಲ. ಆದ್ರೆ ಯಾವುದೇ ಒಂದು ಸ್ವತಂತ್ರ ಧರ್ಮ ಅಂತ ಘೋಷಣೆ ಮಾಡೋದಕ್ಕೆ ಅಥವಾ ಅದು ಮಾನ್ಯತೆ ಕೊಡೋದಕ್ಕೆ ಒಂದು ಧರ್ಮಗುರುಗಳಿರ್ಬೇಕು, ಒಂದು ಸ್ಥಳ ಇರ್ಬೇಕು, ಆ ಒಂದು ಧಾರ್ಮಿಕತೆಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕ ಇರ್ಬೇಕು, ಅಂದ್ರೆ ಧರ್ಮ ಗ್ರಂಥ ಇರ್ಬೇಕು ಅಂತ ಹೇಳುತ್ತೆ ಒಂದು ಧರ್ಮ ಅಂತ ಅದನ್ನ ಗುರುತಿಸ್ಬೇಕಾದ್ರೆ. ಈಗ ನೀವು ಕ್ರಿಶ್ಚಿಯನ್ ತಗೊಳ್ಳಿ ಅಥವಾ ಮುಸ್ಲಿಂ ತಗೊಳ್ಳಿ ಅಥವಾ ಜೈನ ತಗೊಳ್ಳಿ, ಬೌದ್ಧಿಸಂ ತಗೊಳ್ಳಿ, ಇದೆಲ್ಲದೂ ಹಂಗೆ ಇದೆ. ಇಲ್ಲಿ ಲಿಂಗಾಯತ ಅಂತ ಬಂದಾಗ ಧರ್ಮಗುರುಗಳಿದ್ದಾರೆ, ಬಸವಣ್ಣನವರು, ಕೂಡಲ ಸಂಗಮ ಇದೆ, ಈ ಕಡೆ ವಚನ ಸಾಹಿತ್ಯ ಇದೆ. ಅಂದ್ರೆ ಒಂದು ಧರ್ಮ ಅನ್ನೋ ಮಾನ್ಯತೆ ಕೊಡೋದಕ್ಕಿರೋ ಎಲ್ಲಾ ಅಂಶಗಳಿರುವಾಗ ಯಾಕೆ ಅದಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ? ನಂಗೆ ಅರಿವಿಲ್ಲ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ.
ನಾನು ಮೊದಲನೇದಾಗಿ ಹೇಳ್ತೀನಿ ರೀ ಮೇಡಮ್, ಇಂಡಿಯಾದ ಫಸ್ಟ್ ಸೆನ್ಸಸ್ 1871 ಅಲ್ಲಿ ಆದಾಗ ಅದು ಭಾರತದ ಮೊಟ್ಟ ಮೊದಲ ಜನಗಣತಿ ಸೆನ್ಸಸ್. ಮೈಸೂರು ಪ್ರಿನ್ಸ್ಲಿ ಸ್ಟೇಟ್ ಅಲ್ಲಿರುವ 12 ಇಂದಿನ 12 ಜಿಲ್ಲೆಗಳಲ್ಲಿ ಲಿಂಗಾಯತರು ಸ್ವತಂತ್ರ ಧರ್ಮೀಯರೇ ಆಗಿದ್ರು. ಆ ಮುಂದೆ ಮತ್ತೆ ಬೇರೆ ಬೇರೆ ಸ್ಥಿತ್ಯಂತರಗಳಾದವು. ಅದಕ್ಕೆ ವೇಮನ್ ಮೇಶ್ರಮ್ ಅವ್ರು ಹೇಳ್ತಾರೆ, ಗುಲಾಮ್ ಬ್ರಿಟಿಷ್ ಕೆ ಜಮಾನೆ ಮೇ ಗುಲಾಮ್ ಭಾರತ್ ಮೇ ಲಿಂಗಾಯತ ಧರ್ಮ ಆಜಾದ್ ಥಾ, ಅಬ್ ಆಜಾದ್ ಭಾರತ್ ಮೇ ಲಿಂಗಾಯತ್ ಗುಲಾಮ್ ಹೋ ಗಯೆ ಅಂತ. ಬಹಳ ಸತ್ಯವಾದ ಮಾತದು. ಆ ಲಿಂಗಾಯತ ಧರ್ಮಕ್ಕೆ ಈ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಆಡಳಿತದಲ್ಲೇ ಇದು ಸ್ವತಂತ್ರ ಧರ್ಮ ಆಗಿರೋದೇ, ಹಿಂದೂ ಧರ್ಮದಲ್ಲಿ ಬರ್ತಿರ್ಲಿಲ್ಲ, ಬರೋದು ಇಲ್ಲ. ಇವತ್ತಿಗೂ ಅದು 60-63ರಲ್ಲಿ ಸಿಖ್ ಧರ್ಮ, ಆಮೇಲೆ 84, 83ರಲ್ಲಿ ಬೌದ್ಧ ಧರ್ಮ ಮತ್ತು 2014ರಲ್ಲಿ ಜೈನ ಧರ್ಮಗಳು ಮಾನ್ಯತೆ ಸಿಗೋಕ್ ಮೊದಲು ಅವು ಸ್ವತಂತ್ರ ಧರ್ಮಗಳೇ ಆಗಿದ್ವು. ಹಾಗೆ ಲಿಂಗಾಯತರು ಕೂಡ ಇವತ್ತು 80 ವರ್ಷಗಳ ನಮ್ಮ ನಿರಂತರವಾದ ಹೋರಾಟ, 130 ವರ್ಷಗಳ ಹಿಂದೆ ಇದು ಸ್ವತಂತ್ರ ಧರ್ಮ ಆಗಿತ್ತು, 80 ವರ್ಷಗಳ ಸುದೀರ್ಘವಾದ ಇತಿಹಾಸ ಇದೆ. ಇದು ಯಾಕೆ ಕೊಡಬಾರದು ಅಂತಾರೆ ಅನ್ನೋದಕ್ಕೆ ವಿರೋಧ ಮಾಡೋದ್ರ ಬಗ್ಗೆ ಹೇಳ್ಬೇಕಲ್ಲ ಸ್ವಲ್ಪ ನಾವು. ಜೈನ ಬೌದ್ಧ ಧರ್ಮಕ್ಕಿಂತಲೂ ಅತಿ ಹೆಚ್ಚು ಇಲ್ಲಿ ಈ ನೆಲದಲ್ಲಿ ಇರುವ ಅಸಮಾನತೆಗೆ ಕಾರಣವಾದಂತ ಹಿಂದೂ ಬ್ರಾಹ್ಮಣ ಧರ್ಮ. ನಾನು ಹಿಂದೂ ಅನ್ನೋದು ಧರ್ಮ ಅಲ್ಲ, ಈಗ ಅವರು ಉಪಯೋಗ ಮಾಡ್ತಾ ಇರೋದ್ರಿಂದ ಹೇಳ್ತೇನೆ. ಹಿಂದೂ ಬ್ರಾಹ್ಮಣ ಧರ್ಮ ಭಾರತೀಯರ ಮೇಲೆ ಮಾಡದಂತ ಅನ್ಯಾಯ ಅತ್ಯಾಚಾರಗಳ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಖರವಾದ ವಿರೋಧ ಮಾಡಿದ್ದು ಲಿಂಗಾಯತ ಧರ್ಮ. ಆ ಸಾಹಿತ್ಯ ಇದೆಯಲ್ಲ, ವಚನ ಸಾಹಿತ್ಯ, ವೇದ, ಶಾಸ್ತ್ರ, ಆಗಮ, ಪುರಾಣ ಎಲ್ಲವನ್ನ ಧಿಕ್ಕರಿಸಿ ಇಲ್ಲಿನ ಎಲ್ಲ ವ್ಯವಸ್ಥೆಗಳನ್ನ ಬಹಳ ಶಾರ್ಪ್ ಆಗಿ ತೀಕ್ಷ್ಣವಾಗಿ ಟೀಕೆ ಮಾಡದಂತ ಸಾಹಿತ್ಯ ಮತ್ತು ಧರ್ಮ ಗ್ರಂಥ ಇರೋದು ಲಿಂಗಾಯತರಿಗೆ. ಉಳಿದ ಧರ್ಮಗಳದ್ದು ನನಗೆ ಅಷ್ಟು ಜಾಸ್ತಿ ಗೊತ್ತಿಲ್ಲ. ನೇರವಾಗಿ ಸವಾಲನ್ನು ಹಾಕಿದ್ದು. ಅವ್ರಿಗೆ ಏನಾಗ್ತದೆ, ಈ ಧರ್ಮ ಸ್ವತಂತ್ರ ಆದ್ರೆ, ಈ ವಿಚಾರಗಳು ಎಲ್ಲರಿಗೆ ಮುಟ್ಟಿದ್ರೆ, ಬಸವಣ್ಣವರ ಟೈಮಲ್ಲಿ ಹೇಗೆ ಎಲ್ಲ ತಳವರ್ಗದ ಜನ ಇಲ್ಲಿ ಬಂದು ಬಿಡ್ತಾರೋ, ಮತ್ತೆ ಈ ಧರ್ಮ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ ನಮಗ್ ಬಹಳ ದೊಡ್ಡ ಸವಾಲಾಗ್ತದೆ ಅನ್ನೋದು ಒಂದು. ಎರಡನೇದು ರಾಜಕೀಯ ಕಾರಣ, ಲಿಂಗಾಯತರನ್ನ ಗುತ್ತಿಗೆ ಹಿಡಿದವ್ರಂಗ ಆಡುವ ಬಿಜೆಪಿ ಮತ್ತು ಸಂಘ ಪರಿವಾರದವರು, ಇವರು ಹಿಂದೂ ಫೋಲ್ಡ್ ಇಂದ ಹೊರಗೆ ಹೋದ್ರೆ ಇವರ ಐಡಿಯಾಲಜಿ ಬಹಳ ಸ್ಟ್ರಾಂಗ್ ಇರೋದ್ರಿಂದ ನಮ್ಮ ದೊಡ್ಡ ಮತ ಬ್ಯಾಂಕ್ ಹಾಳಾಗ್ತದಂತ ಅವರೇನೋ ತಿಳ್ಕೊಂಡಿದ್ದಾರೆ. ಅದರಿಂದ ಅವರಿಗೆ ಅಡ್ವರ್ಸ್ ಆಗ್ತಾ ಇದೆ. ಕಳೆದ 7-8 ವರ್ಷಗಳಿಂದ ಅವರು ಎಷ್ಟು ವಿರೋಧ ಮಾಡ್ತಾ ಇದ್ದಾರೋ ಆ ವಿರೋಧವನ್ನ ಇಟ್ಟುಕೊಂಡೇ ಲಿಂಗಾಯತರು ನಮಗೆ ಯಾರು ವೈರಿಗಳು ಅನ್ನುವ ಸರಿಯಾದ ಮೆಸೇಜ್ ಅನ್ನ ಸಮಾಜಕ್ಕೆ ತಿಳಿಸುವ ಕೆಲಸ ಲಿಂಗಾಯತರು ಇವತ್ತು ಮಾಡ್ತಾ ಇದ್ದಾರೆ. ಅದರಿಂದ ಭವಿಷ್ಯದಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟದ ಹೊಡೆತ ಇದೆ ಅನ್ನೋದನ್ನ ಮಾತ್ರ ನಾನು ಇಲ್ಲಿ ಹೇಳಬಲ್ಲೆ.
ಓಕೆ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಂಡ್ರಿ ಡಾಕ್ಟರ್ ಜೆ.ಎಸ್.ಪಾಟೀಲ್ ಅವರೇ, ಧನ್ಯವಾದಗಳು ತಮ್ಗೆ. Thank you.
ಶರಣಾರ್ಥಿ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆ, ಸಂವಾದ ಇವೆಲ್ಲವನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಈ ಕಾರ್ಯಕ್ರಮ ಅಥವಾ ಯಾವುದೇ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ, ಅಭಿಪ್ರಾಯಗಳಿದ್ರೆ, ಸಲಹೆಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.